ಆದರೂ ನಾನು ಗೆಳೆಯರೊಬ್ಬರು ಒಬ್ರು ಕೇಳೋರು ಇಷ್ಟು ಕೆಲಸಗಳಿದೆ ಈ ಮಧ್ಯದಲ್ಲಿ ದಿಢೀರಂತೆ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಿದ್ಯಾ ಅಂತ ನಾನಂದೇ ರೈತ ನಮ್ಮ ಮೇಲೆ ಅದಕ್ಕೆ ಹೋಗ್ತಾ ಇದ್ದೀನಿ ಸಾವಿರ ದಿನಗಳ ಹೋರಾಟ ಸಣ್ಣದಲ್ಲ ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ ಹಲವಾರು ದಶಕಗಳಿಂದ ರೈತರು ಹೋರಾಡ್ತಾನಿದ್ದಾರೆ ಮಾತೇ ರೈತನೇ ದೇಶದ ಬೆನ್ನೆಲುಬು ಕತೆ ಹೇಳ್ತಿದ್ದಾರೆ ಅವತ್ತು ಇನ್ನೇನು ಹೇಳ್ತಾರೆ ನೋಡ್ತಾ ಇದ್ದೇನೆ ರೈತರ ಭವಿಷ್ಯ ಡೋಲಾಯಮಾನ ನೇರ ಸಿದ್ದರಾಮಯ್ಯ ಕೈಗಾರಿಕೆಗೆ ಭೂಮಿ ಕೊಡುವುದಿಲ್ಲ ಭೂಸ್ವಾಧೀನ ಕೈ ಒತ್ತಾಯ ಭೂಸ್ವಾಧೀನ ನೋಟಿಸು ಕಾನೂನು ಬದ್ಧವಾಗಿಲ್ಲ ಅಹೋರಾತ್ರಿ ಕರಗಿ ರೈತರ ಧರಣಿ ಸಹಕ್ಕೆ ಹೆಚ್ಚೆ ಭೇಟಿ ಇಷ್ಟು ಒಂದು ಸಾವಿರ ದಿನಗಳಿಂದ ಆಗಿಷ್ಟು ಹೇಳುತ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನ್ನಿಸ್ತೀನಿ ನಾನು ನಾವು ಯೋಚನೆ ಎಲ್ಲ ಸರ್ಕಾರಗಳು ರೈತ ವಿರೋಧಿಯಾಗೇ ಇದೆ ಜನ ವಿರೋಧಿ ಇದೆ ಇವರುಗಳ ಅಹಂಕಾರ ಏನಂದ್ರೆ ಒಂದು ದೇಶದಲ್ಲಿ ನಮಗೇನ್ ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕೆ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಂತೆ ನೀವು ಸುಮ್ಮನಿರಿ ದಿನ ನಡೆಯುತ್ತಿರು ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ ಹರಿಯಾಣದಲ್ಲಿ ನೋಡ್ತಿದ್ದೀವಿ ಅವರು ರೈತ ಈ ಹೋರಾಟ ಶುರುವಾಗ ಮುಂಚೆ ಇದ್ದಂತಹ ಒಂದು ಸರ್ಕಾರ ಅವ್ರ ರೈತರೇ ಅಲ್ಲ ಅವ್ರನ್ನು ಹೊಡೀರಿ ಬಡೀರಿ ಜೈಲಿಗೆ ಹಾಕಿ ಸರಿ ಆ ಸಮಯದಲ್ಲಿ ವಿರೋಧ ಕೂತಿದ್ದ ನೀವು ಬಂದು ಹೇ ನಾವು ಅಧಿಕಾರಕ್ಕೆ ಬಂದ್ರೆ ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು ಒಂದು ವರೆವರೆ ವರ್ಷ ಆಯ್ತು ಸಿದ್ದರಾಮಯ್ಯವರೆ ನಿಮ್ಮೆಲ್ಲಾ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ಗೆ ಓಟ್ ಹಾಕೋ ಬಟನ್ಗಳಷ್ಟೇ ಬೇರೆ ಅಲ್ಲ ಇದನ್ನ ಸಹಿಷ್ಣು ನಾಲ್ಕು ಪಟ್ನದವರು ಕೇಳಬೇಕು ಮತ್ತೆ ಈ ಸರ್ಕಾರಗಳು ಈ ಭೂಸ್ವಾಧೀನ ಮಾಡ್ತಾರೆ ಇದು ಕೇವಲ ಇಲ್ಲಿರುವ ಹದಿಮೂರು ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ ಇವು ನಾಳೆಯ ಭವಿಷ್ಯದ ಬಂಡವಾಳ ಶಾಹಿ ಅವ್ರು ಯಾರು ಗೊತ್ತೆ ನಮ್ ನಾವು ಅರ್ಥ ಆಗಲ್ಲ ಅವ್ರಿಗೆ ಅವರು ಮರ ನೋಡದೆ ತೆಂಗಿನಕಾಯಿ ಕೇಳೋರು ಗಿಡ ಬೆಳೆಸದೆ ದೇವ್ರಿಗೆ ಹೂ ಮುಡಿಸೋರವ್ರು ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು ರಾಗಿ ತೆನೆ ನೋಡದೆ ಮುದ್ದೆ ಹಿಟ್ಕೋರಿವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡೋರು ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ ಅರ್ಥ ಆಗ್ಬೇಕು ರೈತನಿಗೆ ಭೂಮಿ ಆಸ್ತಿ ಅಲ್ಲ ಅದು ಅದು ಅವನ ಬದುಕು ಅವನ ಬದುಕಿಸುತ್ತಿರುವ ಬದುಕು ಅವನ ಸ್ವಾಭಿಮಾನ ಅವನ ಐಡೆಂಟಿಟಿ ಅವನ ಹೆಮ್ಮೆ ಅವನ ಅಲ್ವೇ ಅದು ನಿರಂತರವಾದ ಒಂದು ಸಂಭಾಷಣೆ ಅದು ಅದನ್ನ ಹೆಂಗೆ ತಿಂಕೊತೀರಿ ಇಲ್ಲಿ ಹೋರಾಟ ರೈತರು ಏನೋ ನೂರು ಎಕರೆ ಇನ್ನೂರು ಎಕರೆ ಇಟ್ಕೊಂಡವ್ರ ಅಲ್ಲ ಬಟ್ ಅವರಿಗೆ ಇರುವ ಹತ್ತು ಗುಂಟೆನೋ ಹದಿನೈದು ಗುಂಟೆನೋ ಒಂದು ಗುಂಟೆನೋ ಎರಡು ಎಕರೆನೋ ಅದರೊಳಗೆ ಗೊತ್ತಾಗುತ್ತೆ ಅವ್ರಿಗೆ ನೀವ್ ಯಾರು ಸರ್ಕಾರದ ಕೆಲಸ ಕೊಡ್ತಾ ಇಲ್ಲ ಅವ್ರಿಗೆ ನಿಮ್ಮ ಸರ್ಕಾರದ ಕೆಲಸ ಇರಲ್ಲ ಅವ್ರು ಅವ್ರ ಸ್ವಂತ ಕಾಲದಲ್ಲಿ ನಿಂತ್ಕೊಂಡು ಆ ಭೂಮಿ ಜೊತೆ ಮಾತಾಡ್ತಾ ಅವರ ತಾಂತ್ರಿ ಬದುಕ್ತಾ ಇರೋರು ಅವ್ರ ಭವಿಷ್ಯವನ್ನು ಕೊಡ್ತಿರೋರು ನೀವು ನಿಮಗೆ ಓಟ್ ಹಾಕಿದ್ದಕ್ಕೆ ನಮ್ ಕೆಲಸ ಮಾಡದೆ ಈಗ ಹೋಗ್ತಾ ಎಲ್ಲಿ ಹೋಗ್ತೀವಿ ಸೊ ಈ ಹೋರಾಟದ ನಿಜವಾದ ಅರ್ಥ ಅದು ಅದನ್ನು ನಾವು ಪಟ್ಟಣದವರು ಓದ್ದವರು ತಿಳ್ಕೊಂಡವರು ಸಾಹಿತಿಗಳು ನೀವು ರೈತರಾಗಬೇಕಾಗಿಲ್ಲ ಆದರೆ ಬಂದು ನಿಮ್ಮ ಸಹ ಮನುಷ್ಯನ ಜೊತೆ ಈ ನೋವಿನ ಜೊತೆ ಈ ಆತಂಕದ ಜೊತೆ ಈ ಕಣ್ಣೀರಿನ ಜೊತೆ ನಿಲ್ಲಬೇಕಾಗಿರೋದು ನಮ್ಮ ಕರ್ತವ್ಯ ಈ ಮಾತನ್ನು ನಿಮ್ಮ ಜೊತೆ ಹೇಳೋದಕ್ಕೆ ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗಳಿಗೆ ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನು ಮುಡಿಸೋದಕ್ಕಷ್ಟೇ ನಾನು ನಿಮ್ಮ ಜೊತೆ ನಿಂತಿದ್ದೆ ನನ್ನ ಇಂಥ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡಿದ್ದೀರಿ ಧನ್ಯವಾದಗಳು ಅಷ್ಟಾದರೂ ನಾನು ಒಂದು ಅರ್ಥವಂತರಾಗುವಾಗ ಬದುಕನ್ನು ಬದುಕ್ತಾ ಇದ್ದೀನಿ ನಾನು ಒಂದು ಗೌರವ ಗೌರವದ ಮುಖ್ಯ ನನಗೆ ತುಂಬಾ ಗೌರವ ನಿಮ್ಮ ಜೊತೆ ನಿಂತ ನಾನು ರೈತ ಅಲ್ಲ ಅದಕ್ಕೆ ನೆಮ್ಮದು ನಾನು ನನ್ನ ಮೇಲಿದೆ ನಿಮ್ಮನ್ನು ಮತ್ತು ಇವರಿಗೆ ಹೇಳ್ತಾರೆ ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಹೊಟ್ಟೆ ಏನಪ್ಪ ತಿಂತೀವಿ ನೀವು ಎಲ್ಲಿ ತನಕ ಕಟ್ತಾ ಹೋಗ್ತೀರಿ ಎಲ್ಲಿ ತನಕ ತೊಂದ ಹೋಗ್ತೀರಿ ರೈತ ಅಂದ್ರೆ ನೀವು ಗೌರವಿಸದೇ ಇದ್ರೆ ಅವನು ಉಳಿಸ್ಕೋದಿದ್ರೆ ರೈತ ಮಾತ್ರ ಅಲ್ಲ